ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಬೀದರ್ ಜಿಲ್ಲಾಧ್ಯಕ್ಷ. ಇಂದು ನಾವು ಬೀದರ್ ಜಿಲ್ಲಾ ಸಮಿತಿ ವತಿಯಿಂದ ಮಾನ್ಯ ಜಿಲ್ಲಾಧಿಕಾರಿಗಳು ಬೀದರ್ ಅವರ ಮುಖಾಂತರ ಸನ್ಮಾನ್ಯ ಸಿದ್ದರಾಮಯ್ಯರವರಿಗೆ ಮನವಿ ಪತ್ರ ಕೊಡ್ತಾ ಇದ್ದೀವಿ. ಕಾರಣ, ಏನು ಇತ್ತೀಚೆಗೆ ಭಾರಿ ಮಳೆ ಸುರಿದು ರೈತರು ಏನು ಸಮಸ್ಯೆದಾಗ ಸಿಲುಕಿದ್ದಾರೆ, ಅವ್ರ ಬಳಿ ಇರ್ತಕ್ಕಂತಹ ಹಣ ಮತ್ತು ಸಾಲ ತೆಗೆದುಕೊಂಡು ಏನು ಭೂಮಿಯಲ್ಲಿ ಹಾಕಿದಂಥ ಬೀಜ ಇವತ್ತು ಏನು ಕೆಲವೇ ದಿನಗಳಲ್ಲಿ ಫೇಸ್ಬುಕ್ ಕಡೆಯಂದ್ರೆ ಕೆಲವೇ ದಿನಗಳಲ್ಲಿ ಹಾಕಿದಂಥ ಬೆಳೆ ತೆಗೆದುಕೊಂಡು ಮನೆಗೆ ಬರುವಂಥ ಸಮಯದಲ್ಲಿ ಮಳೆ ಬಿದ್ದೇನಂತಂದ್ರೆ ಏನು ನಾಶ ಆಗ್ಯದ. ಹಾಗಾಗಿ ಬಹಳ ಸಂಕಷ್ಟದಲ್ಲಿದ್ದಾರೆ. ಇದನ್ನು ಇಡೀ ರಾಜ್ಯ ನೋಡಿರುವಂತಹ ವಿಷಯ. ಈಗಾಗಲೇ ಮಾಧ್ಯಮದಲ್ಲಿ ಅಲ್ಲಿ ಇಲ್ಲಿ ತಾವು ಕೂಡ ನಂತರ ನೋಡಿದ್ರಿ, ಯಾವ ಯಾವ ಜಿಲ್ಲೆಯಲ್ಲಿ ಎಷ್ಟೆಷ್ಟು ಹೆಕ್ಟರ್ ಏನಂತಂದ್ರೆ ಹಾಳಾಗಿದೆ ಎಂಬಂಥದ್ದು. ಹಾಗಾಗಿ ಇವರಿಗೆ ಕೂಡಲೇ ಬೆಳೆ ಸಮೀಕ್ಷೆ ಮಾಡಿ ಪರಿಹಾರ ಧನ ಏನಂತಂದ್ರೆ ಈ ತಿಂಗಳ ಒಳಗಾಗಿ ಏನಂತಂದ್ರೆ ಅವರಿಗೆ ನೀವು ಅವರ ಅಕೌಂಟಿಗೆ ಹಾಕ್ಬೇಕಂತಂದ್ರೆ ನಾವೇಂದ್ರೆ ನಮ್ಮ ಪಕ್ಷದ ವತಿಯಿಂದ ನಾವು ಹೇಳ್ತಾ ಇದ್ದೀವಿ. ಈಗ ಮನವಿ ಪತ್ರ ಏನಂತಂದ್ರೆ ನಮ್ಮ ಮಹಿಳಾ ಘಟಕದ ಬೀದರ್ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಅವರೇನಂತಂದ್ರ ಮನವಿ ಪತ್ರ ಏನಂದ್ರೆ ಓದಿ ಹೇಳ್ತಾರ. ತದನಂತರ ಜಿಲ್ಲಾಧಿಕಾರಿಗಳು ಇಲ್ಲ ಸರ್, ಜಿಲ್ಲಾಧಿಕಾರಿಗಳು ADC sir ಇದ್ದಾರೆ. ಈಗ ಅವರ ADC sir ಅವರಿಗೆ ಏನಂದ್ರೆ ನಾವು ಮನವಿ ಪತ್ರ ಕೊಟ್ಟು ಬರ್ತೀವಿ. ಒಂದ್ ವೇಳೆ ಇಲ್ಲಿ ಬಂದರೂ ತಗೊಳಕ್ಕೆ ಒಳ್ಳೇದೈತಿ, ಇಲ್ಲ ಅಂದ್ರೆ ಅಲ್ಲಿಗೆ ಹೋಗಿ ನಾವು ಕೊಡ್ತೇವೆ ಅಂತಂದು ಹೇಳ್ತೇವೆ. ಈಗ ವಿಷಯ ಏನು ಅಂತಂದ್ರೆ ನಮ್ದು ಮಹಿಳಾ ಘಟಕದ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಅವರು ಅಂತ ಹೇಳ್ತಾರ. ತಮ್ಮ ಪಲ್ಕತ್ತ ಬಿಟ್ಟ.
ದಿನಾಂಕ 4. ನನ್ನ ಹೆಸರು ಶ್ವೇತಾ. ನಾನು ಮಹಿಳಾ ಬೀದರ್ ಜಿಲ್ಲೆಯ ಮಹಿಳಾ ಘಟಕದ ಪ್ರಧಾನ ಕಾರ್ಯದರ್ಶಿ. ವಿಷಯ: ದಿನಾಂಕ 4ನೇ ಸೆಪ್ಟೆಂಬರ್ 2025. ಇವರಿಗೆ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಅವರು, ಮಾನ್ಯ ಮುಖ್ಯಮಂತ್ರಿಗಳು, ಕರ್ನಾಟಕ ಸರ್ಕಾರ, ವಿಧಾನಸೌಧ, ಬೆಂಗಳೂರು. ಮಾನ್ಯರೇ, ಮಾನ್ಯ ಜಿಲ್ಲಾಧಿಕಾರಿಗಳು ಬೀದರ್ ಇವರ ಮುಖಾಂತರ. ವಿಷಯ: ಇತ್ತೀಚೆಗೆ ಸುರಿದ ಭಾರಿ ಮಳೆಯಿಂದ ರೈತರ ಬೆಳೆದ ಹೆಸರು, ಉದ್ದು, ತೊಗರಿ, ಹತ್ತಿ, ತರಕಾರಿ ಹಾಗೂ ಹಣ್ಣು ಹಂಪಲುಗಳು ಬೆಳೆಗಳು ಹಾಳಾಗಿದ್ದು, ಸಮೀಕ್ಷೆ ನಡೆದ ಶೀಘ್ರದಲ್ಲೇ ಪರಿಹಾರ ನೀಡುವ ಕುರಿತು. ಪ್ರಸ್ತುತ ವಿಷಯಕ್ಕೆ ಸಂಬಂಧಿಸಿದಂತೆ ಬೀದರ್ ಜಿಲ್ಲೆಯಲ್ಲಿ ಮುಂಗಾರಿನ ಆರಂಭದಲ್ಲಿ ಅತಿಯಾದ ಮಳೆಯ ಪರಿಣಾಮದಿಂದಾಗಿ ಜಿಲ್ಲೆಯ ಸಾವಿರಾರು ಹೆಕ್ಟೇರ್ಗಳು ಪ್ರದೇಶದಲ್ಲಿ ರೈತರು ಬೆಳೆದ ಮುಂಗಾರು ಹೆಸರು, ಉದ್ದು, ತೊಗರಿ, ಹತ್ತಿ ಬೆಳೆಗಳು ಹಾಗೂ ತರಕಾರಿ ಮತ್ತು ಹಣ್ಣು ಹಂಪಲು ಬೆಳೆಗಳು ಕೊಳೆತ ನಾಶವಾಗಿ ಬೆಳೆಗಳಿಗಾಗಿ ಕೀಟಬಾಧೆಯಿಂದ ಕೈಗೆ ಬಂದ ತುತ್ತು ಬಾಯಿಗೆ ಬಾರದಂತಾಗಿದೆ. ಹೀಗಾಗಿ ರೈತರು ಕಂಗಾಲಾಗಿದ್ದಾರೆ. ಹತ್ತಿಯ ಬೆಳೆ ತೊಳೆ ಹೊಡೆದು ಬಿಡಿಸುವ ಸಂದರ್ಭದಲ್ಲಿಯೇ ಮಳೆಯ ಪರಿಣಾಮವಾಗಿದ್ದೇ ಬೆಳೆ ಸಂಪೂರ್ಣ ನಾಶವಾಗಿರುವ ಘಟನೆಯ ಚಿತ್ರಣಗಳು ಇತ್ತೀಚಿನ ವಿವಿಧ ಪತ್ರಿಕೆ ಮತ್ತು ಟಿವಿ ಮಾಧ್ಯಮಗಳಲ್ಲಿ ವರದಿಯಾಗಿದ್ದು, ಲಕ್ಷಾಂತರ ರೂಪಾಯಿ ಖರ್ಚು ವೆಚ್ಚದಲ್ಲಿ ಬೆಳೆಸಿದ ಬೆಳೆಗಳು ನಷ್ಟಕ್ಕೆ ಒಳಗಾಗಿದ್ದು, ಕೂಡಲೇ ಸರ್ಕಾರ ಮತ್ತು ಜಿಲ್ಲಾಧಿಕಾರಿಗಳು ಜಿಲ್ಲೆಯ ರೈತರ ಬೆಂಬಲಕ್ಕೆ ನಿಂತು ಬೆಳೆ ಹಾನಿ ಸಮೀಕ್ಷೆ ನಡೆಸಿ ಶೀಘ್ರದಲ್ಲೇ ಪರಿಹಾರ ನೀಡಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇವೆ. ವಂದನೆ.
ಬಂಧುಗಳೇ, ಸರ್ಕಾರ ರೈತರ ಪರವಾಗಿ ಒಂದರ ಮೇಲೆ ಒಂದು ಯೋಜನೆಗಳು ಹಾಗೂ ಸುತ್ತೋಲೆಗಳನ್ನು ಹೊರಡಿಸಿ ರೈತರಿಗೆ ವಿವಿಧ ಸೌಲಭ್ಯಗಳನ್ನು ಕೊಡಬೇಕಂತಂದು ಸುಮಾರು ಆದೇಶಗಳನ್ನು ಹೊರಡಿಸಿದ್ದಾರೆ. ಆದರೆ ಇತ್ತೀಚೆಗೆ ನಾವು ನೋಡಿರುವ ಪ್ರಕಾರ ಸರ್ಕಾರ ಏನು ಆದೇಶ ಹೊರಡಿಸ್ತಾ ಇದೆ, ಅದರ ಸುತ್ತೋಲೆ ಇದೆ, ಅದರ ಪ್ರಕಾರ ಸಂಬಂಧಪಟ್ಟ ಇಲಾಖೆಯ ಅಧಿಕಾರಿಗಳು ಸರಿಯಾಗಿ ಕಾರ್ಯನಿರ್ವಹಿಸುತ್ತಿರುವುದು ನಮಗೆ ಕಂಡು ಬರುತ್ತಿಲ್ಲ. ಇದರ ಬಗ್ಗೆ ನಾವು ಸುಮಾರು ಬಾರಿ ನಮ್ಮ ಪಕ್ಷದ ವತಿಯಿಂದ ವಿವಿಧ ಇಲಾಖೆಗಳಿಗೆ ಹೋಗಿ ಅದರ ಬಗ್ಗೆ ನಾವು ಸುತ್ತೋಲೆ ಪಾಲನೆ ಮಾಡ್ರಿ ಅಂತಂದು ಹೇಳಿ ನಾವು ಸುಮಾರು ಏನಂತಂದ್ರೆ ಲೈವ್ ಮುಖಾಂತರ ಹೇಳಿದ್ದೀವಿ. ಆದರೂ ಕೂಡ ಏನಂತಂದ್ರೆ ಇತ್ತೀಚೆಗೆ ಕೆಳಹಂತದ ಅಧಿಕಾರಿಗಳಿಗೆ ಅವರ ಮೇಲಿರ್ತಕ್ಕಂಥ ಅಧಿಕಾರಿಗಳ ಭಯನೇ ಇಲ್ಲದಂತಾಗಿದೆ. ಹಾಗಾಗಿ ರಾಜ್ಯ ರೋಷವಾಗಿ ಯಾ ಅಧಿಕಾರಿಗಳು ಕೂಡ ಸಕಾಲದಲ್ಲಿ ಕೆಲಸ ಮಾಡಿಕೊಡುವುದು ನಮಗೂ ಮತ್ತು ಸಾರ್ವಜನಿಕರಿಗೂ ಕೂಡ ಕಂಡು ಬರ್ತಾ ಇಲ್ಲ. ಇದನ್ನು ಕೂಡಲೇ ಸರಿಪಡಿಸ್ಕೊಳ್ಬೇಕು. ಮುಖ್ಯವಾಗಿ ನಮ್ಮ ರಾಜ್ಯದ ಬೆನ್ನೆಲುಬಾಗಿರ್ತಕ್ಕಂತಹ ಏನು ರೈತರಿದ್ದಾರ, ಇವ್ರಿಗೇನಂತಂದ್ರೆ ಕೂಡಲೇ ಪರಿಹಾರಧನ ನೀಡಬೇಕು. ಯಾಕಂತಂದ್ರೆ ಈಗ ಪರಿಹಾರಧನ ನೀಡಿದ್ರಂತಂದ್ರೆ ಮತ್ತೆ ಮುಂದಿನ ಬೆಳೆಗೆ ಏನಂತಂದ್ರೆ ಅವರಿಗೆ ಬಿತ್ಕೊಳಕಂದ್ರೆ ಕೈದಾಗ ಹಣ ಸಿಗ್ತದ, ಇಲ್ಲ ಹೋದ್ರಂದ್ರೆ ಅವರು ಬಹಳ ಸಮಸ್ಯೆದಾಗ ಸಿಲುಕ್ತಾರ. ಇದ್ರಾಗ ಹಿಂದೆ ನಾವು ನೋಡಿರುವ ಪ್ರಕಾರ ಸುಮಾರು ರೈತರು ಸಾಲ ಬಾಧ್ಯತೆಯಿಂದ ಏನಂದ್ರೆ ಸತ್ತು ಹೋಗಿದಾರೆ, ಫಾಸಿ ಹಾಕೊಂಡಿದ್ದಾರೆ, ಏನೇನೋ ವಿವಿಧ ಇದರಿಂದ ಏನಂತಂದ್ರೆ ಸತ್ತು ಹೋಗಿದ್ದು ತಾವು ಕೂಡ ನೋಡಿದ್ರಿ, ಆತ್ಮಹತ್ಯೆ ಮಾಡ್ಕೊಂಡಿದ್ದು. ಅದೇ ನಂತರ ತಪ್ಪಿಸ್ಬೇಕಾಯ್ತಂದ್ರೆ ಸರ್ಕಾರ ಏನ್ ಇಲೆಕ್ಷನ್ಗಿಂತ ಮುಂಚಿತ ಏನ್ ಅವರು ಆಶ್ವಾಸನೆ ಕೊಡ್ತಾ ಇದ್ರು, ಆ ಆಶ್ವಾಸನೆ ಕೊಟ್ಟಿಂದ್ರಾಗ ಒಂದು 50% ಕೂಡ ಅವ್ರೇನಂತಂದ್ರ ಈ ಇರ್ತಕ್ಕಂತಹ ಸರ್ಕಾರ, ಮೂರು ಸರ್ಕಾರ JCB ಪಕ್ಷಗಳೇನು ಕಾಂಗ್ರೆಸ್, JDS, BJP ಅಧಿಕಾರಕ್ಕೆ ಬರುವಕ್ಕಿಂತ ಮುಂಚೆ ಏನವರು ಓಟು ಕೇಳಕ್ ಬಂದಿನಾಗ ಆಶ್ವಾಸನೆ ಕೊಡ್ತಾರ, ಅದನ್ನು ಅವರು ಪಾಲನೆ ಮಾಡ್ತಾ ಇಲ್ಲ. ಒಂದು 50% ಆದರೂ ಅವ್ರಿಗೇನಾದ್ರೆ ನಿಯತ್ತಿದ್ರೆ ಅವ್ರೇನಾದ್ರ ಪಾಲನೆ ಮಾಡಿ ಕೂಡಲೇ ಇದ್ರ ಬಗ್ಗೆ ಏನಂತಾರೆ ಚರ್ಚೆ ಮಾಡಿ ಇದೇ ತಿಂಗಳ ಒಳಗಾಗಿ ಅವ್ರೇನಂತಂದ್ರ ಈ ರೈತರ ಖಾತೆಗೆ ಏನಂತಾರ ಅಮೌಂಟ್ ಹಾಕ್ಲಿಲ್ಲ, ಸಮೀಕ್ಷೆ ನಡೆಸಿ ಅಮೌಂಟ್ ಹಾಕ್ಲಿಲ್ಲ ಅಂತಂದ್ರೆ ನಮ್ಮ ಪಕ್ಷದ ವತಿಯಿಂದ ಮುಂದಿನ ತಿಂಗಳೇನಂತಂದ್ರ ನಮ್ಮ ಬೀದರ್ ಜಿಲ್ಲೆಯಾದಂತ ನಾವೇನಂತಂದ್ರ ಇಲ್ಲಿ ನಮ್ಮ ಜಿಲ್ಲೆ ವತಿಯಿಂದ, ಜಿಲ್ಲಾ ಸಮಿತಿಯ ವತಿಯಿಂದ ನಾವು ಪ್ರತಿಭಟನೆ ಹಮ್ಮಿಕೊಳ್ತೇವೆ. ಇದೇ ರೀತಿ ಇಡೀ ರಾಜ್ಯದಲ್ಲಿ ನಮ್ಮ ಪಕ್ಷದವರು ರೈತರ ಬೆನ್ನಿಗೆ ಬೆಂಬಲ ಕೊಟ್ಟನಂತಂದ್ರೆ ನಾವು ಅವರಿಗೆ ಸಹಾಯಧನ ನೀಡುವವರೆಗೆ ಏನಂತಾರೆ ನಾವು ಮಧ್ಯಂತರ ಬಿಡೋದಿಲ್ಲ ಅಂತಂದು ಹೇಳ್ತಾ ಇದ್ದೀವಿ. ಸರ್ ಬಂದಾರೇನ್ರಿ? ಏನ ಕಡೆ ಬಾ ಅಂತ?
ಆ ಕಡೆ ಬಾಳತ್ತಾರ, ವಿಡಿಯೋ ಕಾನ್ಫರೆನ್ಸ್ ಮಾಡ್ಬೇಕು ಅವ್ರಿಗೆ.
ಹೌದಾ?
ಒಂದು ಏಳೆಂಟು ಜನ ಬಂದು ಅಲ್ಲೇ ಕುಂದಾರ, ಯಾವಾಗ ಇಬ್ಬರು.
ಅಲ್ಲೇನು ಮಾತಾಡಲು ಗುಲ್ ಹಚ್ಚಲು ಸುಮ್ಮನೆ ಸೈಲೆಂಟ್ ಆಗಿ ಬರ್ತೀವಿ, ಬಂದು ಕೊಟ್ಟು ಇದು ಮಾಡ್ತೇವೆ ನಾವು. ಅಲ್ಲೇನು ನಾವು ಮಾತಾಡ ಅವ್ರಿಗೆ ಡಿಸ್ಟರ್ಬ್ ಏನು ಮಾಡೋದು ಬೇಡ.
ಫೋಟೋ ಎಲ್ಲ ಕ್ಯಾರಿ ಮೊಬೈಲ್ ಕೊಡ್ತೀರಿ ಫೋಟೋ
ಹಾಂ, ಹಿಂಗೆ ಆ ಕಡೆ ಕೊಟ್ಟು ಆ ಕಡೆ ಹೋಗಿ ಕೊಟ್ಟು ಅಲ್ಲೇ ನಾವು ಅವ್ರಿಗೆ ಡಿಸ್ಟರ್ಬ್ ಮಾಡೋದಿಲ್ಲ. ಮುಂದೆ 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 ಲೈವ್ ಇನ್ನೊಂದು ಚಾಲ ಸರ್.
ನೀವು ಈಚೆಗೆ ಬರ್ರಿ ಎಲ್ಲರೂ. ಆ ಕಡೆ ಹೋಗಿ, ಹಿಂಗೆ ಹೋಗಿ, ಗುಂಡು ಹೋಗಿ.
ಇಲ್ಲೇ
ಹಿಂಗೆ ಹಿಂಗೆ ಈ ಕಡೆ ಮುಖ ಮಾಡಿ, ಈ ಕಡೆ ಮುಖ ಮಾಡಿ.
ಈಗ
ಇದ್ರ ಬಗ್ಗೆ ಏನು ಬೇಕು? ಯಾಕಂದ್ರೆ ರೈತರು ಏನು ಬೆಳೆ ಹಾಳಾಗಿದೆ ಸರ್. ಆದಷ್ಟು ಬೇಗ ಅಂದ್ರೆ ಇದೇ ತಿಂಗಳ ಇನ್ನೂ ಪ್ರಾರಂಭ ಆಗಿಲ್ಲ ಸರ್.
ಈಗೆಲ್ಲ ಸರ್ವೆ ಮಾಡ್ತಾ ಇದ್ದೀವಿ, ಸರ್ವೆ ಮಾಡಿ ಸರ್ಕಾರ ಎಲ್ಲ ಕಡೆ ಎಲ್ಲ ಆಗಿಲ್ಲ ಅಲ್ಲ, ನೀವು ಯಾವ ಹೇಳಿದ್ರೆ ನಾವು ಚೆಕ್ ಮಾಡ್ತೀವಿ.
ನಮ್ಮಲ್ಲಿ ಅಂತೂ ಆಗಿಲ್ಲ ಸರ್.
ಯಾಕಂದ್ರೆ ಎಲ್ಲ ಕಡೆ ಆಲ್ರೆಡಿ ಪ್ರಾರಂಭ ಮಾಡಿದ್ದಾರೆ. ಯಾವ ಗ್ರಾಮದಲ್ಲಿ ಆಗಿಲ್ಲ ಅಂತ ನಿರ್ದಿಷ್ಟವಾಗಿ ಹೇಳ್ತೀವಿ ಬೇಕಾದ್ರೆ.
ಹೌದಾ? ಈಗ ನಮ್ಗಂತೂ ಯಾಕಂದ್ರೆ ಕೆಲವು
ಯಾಕಂದ್ರೆ ನಾನು ಎಲ್ಲ ತಹಸೀಲ್ದಾರ್ ಆಲ್ರೆಡಿ ಪ್ರಾರಂಭ ಮಾಡಿದ್ರು ಅಂತ ಹೇಳಿದ್ದಾರೆ. ನೀವು ಅದೇ ನಿರ್ದಿಷ್ಟವಾಗಿ ಯಾವ ಗ್ರಾಮ ಅಂತ ಹೇಳಿದ್ರೆ ನಾವು ಚೆಕ್ ಮಾಡ್ತೀವಿ.
ಹೇಳಿದ್ದಾರೆ, ಬಟ್ ಅಂತ ಈಗ ಏನ್ರಿ, ಈಗ ನೀವೆಲ್ಲ ಬೇರೆ ಬೇರೆ ತಾಲೂಕದಲ್ಲಿ ನಿಮ್ಮಲ್ಲಿ ಬೆಳೆ ಸಮೀಕ್ಷೆ ನಡೆದದ
ಅದೇ ನಿರ್ದಿಷ್ಟವಾಗಿ ಯಾವ ಗ್ರಾಮ ಅಂತ ಹೇಳ್ರಿ, ಯಾವ ಗ್ರಾಮ ಅಂತ ಹೇಳ್ರಿ, ಯಾವ್ದಾರ ಗ್ರಾಮ ಅಂತ ಹೇಳ್ರಿ.
ಯಾರು ಬಂದಿದ್ದೀರಾ?
ಮಾಡ್ಲತ್ತಾರ
ನಿಮ್ಮಲ್ಲಿ ಕಲ್ಯಾಣದಾಗ ಮಾಡ್ತಾ ಇದ್ದಾರೆ. ಮತ್ತು ಅವರ ತಾಲೂಕಿದ್ದರು ನಿಮ್ಮಲ್ಲಿ ಬಂದ
ಮಾಡ್ಲತ್ತಾರ, ಎಲ್ಲ ಕಡೆ ಮಾಡ್ಲತ್ತಾರ, ಅಲ್ಲಿ ಎಲ್ಲ ಕಡೆ ಮಾಡ್ತಾರೆ, ಅಲ್ಲಿ ಎಲ್ಲ ಕಡೆ ಮಾಡ್ತಾ ಇದ್ದಾರೆ.
ಈಗ ಕೆಲವೊಂದು ಕಡೆ ಆಗಿಲ್ಲ, ಆದಷ್ಟು ಬೇಗ.
ಅದು ಅದ್ಯಾಕೆ ನೀವು ಯಾವ್ದಾರು ಮಾಡ್ತಾ ಇಲ್ಲ ಅಂದ್ರೆ ಹೇಳಿ ಕಲೆಕ್ಟ್
ಯಾರು ಸರಿ ಸರಿ
ಸರ್, ಇನ್ನೊಂದು ದೂರು ಸಮೀಕ್ಷೆ ಆಗ್ತಾ ಇದೆ ಅಂತ ಕೇಳ್ತೀರಿ?
ಒಂದು ನಿಮಿಷ, ನಮ್ದು ಮೀಟಿಂಗ್ ಇದೆ, ಮೀಟಿಂಗ್ ಇದೆ, ಅಲ್ಲ ಮೀಟಿಂಗ್ ಇದೆ.
ಇಲ್ಲ, ಆಗಲಿ ಸರ್, ಇಲ್ಲ ಆಗಲಿ ಸರ್, ಸಮೀಕ್ಷೆ ಆಗ್ತಾ ಇದೆ ಅಂತ, ಬಟ್ ಅಲ್ಲಿ ಹೋಗ್ತಕ್ಕಂಥ VA ಅವರು ರೈತರಿಂದ ಹಣ ಪಡಿತಾ ಇದ್ದಾರೆ ಅಂತ,
ಇದೇ ವಿಷಯ.
ಅಲ್ಲ ನೀವು ರೈಟಿಂಗ್ ಎಲ್ಲಿ ಕೊಟ್ರೆ ಒಂದು ನಾವು ವೆರಿಫೈ ಮಾಡ್ತೀವಿ.
ಇದ್ರ ಬಗ್ಗೆ ತಾವೇನು ಹೇಳ್ತೀರಿ?
ಎಲ್ಲಿ ನಿರ್ದಿಷ್ಟವಾಗಿ ರೈಟಿಂಗ್ ಎಲ್ಲಿ ಕೊಟ್ಟರೆ ವೆರಿಫೈ ಮಾಡ್ತೀವಿ.
ಹಾಂ, ಕೊಡಿ, ಅದೊಂದು ಲೆಟ್ರ್ ಕೊಡ್ರಿ.
ಸರಿ ಆಯ್ತು. ಸರ್ ಅದು ಇದು ಹೆಸರು ಅವ್ರ ಫೋಟೋ ಹಿಡ್ಕೊಂಡು ಮಾಂತೆ ಸರ್ ನಮ್ದು ಫೋನೇ ಎತ್ತಿಲ್ಲ ಇವತ್ತು.
ಸರ್ ಯಾವಾಗ ಹಚ್ಚ ಹಂಗೆ ಮಾಡ್ಬೇಡ್ರಿ, ಗರೀಬ್ ಮನುಷ್ಯ ಇದ್ದೆವು.
ನಾವು ನಾರಾಜ್ ಇದ್ದೇವೆ ನಾವು.
ನೀವು ನಾರಾಜ್ ಆದ್ರಿ ಅಂದ್ರೆ ನಾವು ಮತ್ತೆ ಇದಾಯ್ತೇವೆ. ಇಲ್ಲ, ನಾ ಇವತ್ತು ಬೇರೆ ಇದ್ರಾಗಿದ್ದೆ ಎತ್ತಿ. ಇಲ್ಲ, ನಿಮ್ದು ಯಾವ ಥರ ಎತ್ತಲ್ಗತ್ಲೆ ಇದ್ದೆವು.
ಅದು ಸರ್ ಕುಡ್ರಿ ಕಡೆ ಹೋಯ್ತಾ ಹೋಯ್ತಾ ನೋಡಿದಾಗ ಇದು ಮಾಡ್ಕೊಂಡು ಹೋಯ್ತಾ ಆ ಕಡೆ.
ಹಾಂ, ನಮ್ ಕಿರಿದ ಪಿನ್ ಹುಡ್ಕೋರಿ, ಕಿರಣಲ್ಲಿ ರಿಸೀವ್ ಹುಡ್ಕೋರಿ. ಒರಿಜಿನಲ್ ಕೊಟ್ಟಿದ್ದೇವ್ರಿ, ಅಲ್ಲಿ ಸರ್ವೆ ಕೊಟ್ಟಿದ್ದೇವೆ. ಅದು ಅದಕ್ಕೆ ಪಿನ್ ಹುಡುಬೇಕಾಗಿದ್ದು ಒರಿಜಿನಲ್. ಇದು ಒಂದ್ರ ಮೇಲೆ ನಮಗೆ ಸಿಗ್ಬಿಡ್ದು ಫೋಟೋ ADC sir ತಗೊಂಡಾರ. Okay, thank you. ಮತ್ತೆಲ್ಲ ಆರಾಮ ಸರ್? ಚಾಲೂ ಇರಲ್ಲ ಅದು, ಲೈವ್ಗಳೆಲ್ಲ ಚಾಲೋವನ್ನು ಸರ್. ಬರ್ರಿ, ಇಲ್ಲಿ ಮಾತಾಡೋಣ ಬರ್ರಿ. ಆಟೋ ಕೇಳ, ಒಂದು ನಿಮಿಷ ಬಂದ್ ಮಾಡ್ರಿ ಜರ, ಒಂದೇ ನಿಮಿಷ ಬಂದ್ ಕರದ, ಖಾಲಿ ಒಂದು ನಿಮಿಷ. ಬಂಧುಗಳೇ, ಈಗ ADC ಅವ್ರಿಗೆ ನಾವು ಮನವಿ ಪತ್ರ ಕೊಟ್ಟಿದ್ದೀವಿ. ಅವ್ರು ಹೇಳ್ತಾ ಇದ್ದಾರೆ ಈಗಾಗಲೇ ನಾವು ಸಮೀಕ್ಷೆ ಚಾಲೂ ಮಾಡಿದ್ದೇವೆ ಅಂತ ಹೇಳ್ತಾರೆ. ಯಾವ ಊರಾಗ ಸಮೀಕ್ಷೆ ಆಗಿಲ್ಲ, ಫೇಸ್ಬುಕ್ ಲೈವ್ ಮಾಡಿದ ನಂತರ ಯಾರು ನೋಡ್ತಾ ಇದ್ದೀರಿ, ಯಾರು ಊರಾಗ ಸಮೀಕ್ಷೆ ಆಗಿಲ್ಲ ಅವ್ರ ನಂತರ ಅದಕ್ಕೆ ಕಮೆಂಟ್ದಾಗ ತಿಳಿಸ್ರಿ. ನಿಮ್ಮದು ಜಿಲ್ಲೆ, ನಿಮ್ಮದು ಗ್ರಾಮದ ಹೆಸರು ಬರೀರಿ. ಅದು ತಿಳಿಸಿರಂತಂದ್ರೆ ನಾವೇನಂತಂದ್ರೆ ಇಲ್ಲಿ ಅಧಿಕಾರಿ ಅವ್ರು ನಮಗೆ ಹೇಳಿದ್ದಾರೆ, ADC ಅವ್ರು ಹೇಳಿದ್ದಾರೆ, ಎಲ್ಲಿ ಆಗ್ತಾ ಇಲ್ಲ ಅದು ನಮಗೆ ಗಮನಕ್ಕೆ ತರ್ರ ಅಂದಾರ. ನೀವು ಫೇಸ್ಬುಕ್ ಲೈವ್ದಾಗ ಏನಂತಂದ್ರೆ ಕಮೆಂಟ್ದಾಗ ತಿಳಿಸ್ರಿ ಯಾವ ತಾಲೂಕ ಮತ್ತು ಯಾವ ಗ್ರಾಮದಲ್ಲಿ ಸಮೀಕ್ಷೆ ಮಾಡ್ಲಾಕ ಏನಂತಂದ್ರೆ ವಿ ಅವರು ಬರ್ತಾ ಇದ್ದಾರೆ, ಅದಕ್ಕೆ ಸಂಬಂಧಪಟ್ಟ ಇನ್ಯಾರ ಸಿಬ್ಬಂದಿಗಳು ಬರ್ತಾ ಇದ್ದಾರೆ. ಮತ್ತು ಇನ್ನೂ ಒಂದು ಉಚಿತವಾಗಿ ಅವರು ಸಮೀಕ್ಷೆ ಮಾಡ್ಕೊಳ್ಬೇಕು. ಕೆಲವೊಂದು ಕಡೆ ನಾವು ಕೇಳಿದ್ದೇವೆ, ಏನೋ ಅದು ಸಮೀಕ್ಷೆ ಮಾಡ್ಲಾಕ ಕೂಡ ಏನೋ ದುಡ್ಡು ಕೇಳ್ತಾ ಇದ್ದಾರೆ ಅಂತಂದು ಅದನ್ನ ನಮ್ಗೆ ಖಚಿತ ಮಾಹಿತಿ ಇಲ್ಲ. ಕಡೆಗೆ ಅಂದ್ರೆ ಜನಗಳು ಹೇಳ್ತಾ ಇದ್ದಾರೆ 100-200 ತಗೋತಾ ಇದ್ದಾರೆ ಅಂತಂದು. ಅದು ಏನಂತಂದ್ರೆ ದಯವಿಟ್ಟು ನಾವು ಸಾರ್ವಜನಿಕರಲ್ಲಿ ರೈತರಲ್ಲಿ ವಿನಂತಿ ಮಾಡ್ಕೊಳ್ತೇವೆ, ಯಾರು 1 ರೂಪಾಯಿ ಕೊಡ್ಬೇಕಾಗಿಲ್ಲ. ಒಂದ್ ವೇಳೆ ನಿಮಗೆ ಆ ಬಂದಂತ ಸಿಬ್ಬಂದಿ ಆಗ್ಲಿ ಅಥವಾ VA ಆಗ್ಲಿ ನಿಮಗೆ ದುಡ್ಡು ಕೇಳ್ತಾ ಇದ್ದಾರೆ ಅಂತಂದ್ರೆ ನಮ್ಮ ನಂಬರ್ ತಕೋರಿ, 8105334190.
ಚಾಲು. ಆಗಿಲ್ಲ.
ನಾನು KRS ಪಕ್ಷದ ಬೀದರ್ ಜಿಲ್ಲಾ ಅಧ್ಯಕ್ಷ ಹನುಮಂತ ಮಟ್ಟೆ. ಇದಕ್ಕೆ ನೀವು ಕರೆ ಮಾಡಿ ತಿಳಿಸ್ರಿ. ಒಂದ್ ವೇಳೆ ಅವರು ದುಡ್ಡು ಕೇಳ್ತಾ ಇದ್ದಾರೆ ಅಂತಂದ್ರೆ ನೀವು ವಿಡಿಯೋ ಮಾಡ್ಕೊಳ್ಳಿ, ಅಥವಾ ಮತ್ತಿನ್ಯಾವುದೋ ಫೋನ್ ಮುಖಾಂತರ ಕೇಳ್ತಾ ಇದ್ದಾರೆ ಅಂತಂದ್ರೆ ಅದು ರೆಕಾರ್ಡಿಂಗ್ ಮಾಡ್ಕೊಂಡು ನಮ್ಮದು ಇದು ವಾಟ್ಸಪ್ ನಂಬರ್ ಇದೆ, ಅದಕ್ಕೆ ನೀವು ಹಾಕಿ ಮುಂದಿನ ಆಕ್ಷನ್ ಏನು ಇದು ಮಾಡಬೇಕು ನಾವಂದ್ರೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಕೊಟ್ಟ ನಂತರ ಅವ್ರ ಮೇಲೆ ಆಕ್ಷನ್ ತಗೊಳಕ್ಕೆ ನಂತರ ನಮ್ಮ ಪಕ್ಷದಿಂದ ಹೇಳ್ತೇವೆ ಅಂತಂದು ಹೇಳಿ ಈ ಲೈವ್ ಏನಂತಂದ್ರೆ ಇಲ್ಲಿಗೆ ಮುಗಿಸ್ತೇವೆ. ಜೈ ಹಿಂದ್, ಜೈ KRS. Close ಮಾಡೋಣ.